ಕನ್ನಡ ವರ್ಣಮಾಲೆಯನ್ನು ಹಾಡಿನ ಮೂಲಕ ತಿಳಿಯೋಣ.
ಆ ಅಂದರೆ ಅಮ್ಮ, ಆ ಅಂದರೆ ಆನೆ, ಅ ಆ ಆ, ಅ ಆ ಆ.
ಇ ಅಂದರೆ ಇರುವೆ, ಈ ಅಂದರೆ ಈಶ್ವರ, ಇ ಈ ಈ, ಇ ಈ ಈ. ಉ ಅಂದರೆ ಉಂಗುರ, ಊ ಅಂದರೆ ಊಟ, ಉ ಉ ಊ, ಉ ಉ ಊ. ರು ಅಂದರೆ ಋಷಿ, ರು ರು ರು, ರು ರು ರು. ಎ ಅಂದರೆ ಎಲೆ, ಎ ಅಂದರೆ ಏಣಿ, A A A, A A A. I ಅಂದರೆ ಐದು, I I I, I I I. ಓ ಅಂದರೆ ಒಂಟೆ, ಓ ಅಂದರೆ ಓಟ, ಒ ಒ ಓ, ಒ ಒ ಓ. ಔ ಅಂದರೆ ಔಷಧ, ಔ ಔ ಔ, ಔ ಔ ಔ. ಅಮ್ ಅಂದರೆ ಅಂಗಡಿ, ಅಮ್ಮಮ್ಮಂ, ಅಮ್ಮಮ್ಮಂ. ಅಹ ಅಂದರೆ ಪುನಃ,
ಹ ಹ ಹ, ಹ ಹ ಹ.
ಕ ಅಂದರೆ ಕಮಲ, ಖ ಅಂದರೆ ಖಡ್ಗ, ಕ ಕ ಖ, ಕ ಕ ಖ. ಗ ಅಂದರೆ ಗಡಿಯಾರ, ಘ ಅಂದರೆ ಗಂಟೆ,
ಗ ಗ ಘ, ಗ ಗ ಘ.
ಞ ಅಂದರೆ ವಾಗ್ಮಯ,
ಞ ಞ ಞ, ಞ ಞ ಞ.
ಚ ಅಂದರೆ ಚಮಚ, ಛ ಅಂದರೆ ಛತ್ರಿ, ಛ ಛ ಛ, ಛ ಛ ಛ. ಜ ಅಂದರೆ ಜಡೆ, ಝ ಅಂದರೆ ಜರಿ, ಜ ಜ ಝ, ಜ ಜ ಝ.
ಞ ಅಂದರೆ ಯಜ್ಞ,
ಞ ಞ, ಞ ಞ. ಟ ಅಂದರೆ ಟಗರು, ಠ ಅಂದರೆ ಟಸ್ಸೆ, ಟ ಟ ಠ, ಟ ಟ ಠ. ಢ ಅಂದರೆ ಡಮರು, ಢ ಅಂದರೆ ಡಕ್ಕೆ, ಡ ಟ ಠ, ಡ ಟ ಢ. ಣ ಅಂದರೆ ನೊಣ, ಣ ಣ ಣ, ಣ ಣ ಣ. ತ ಅಂದರೆ ತಕ್ಕಡಿ, ಥ ಅಂದರೆ ತಳತಳ, ತ ತ ಥ, ತ ತ ಥ. ದ ಅಂದರೆ ದನ, ಧ ಅಂದರೆ ಧನಸ್ಸು, the the ಧ, the the ಧ. ನ ಅಂದರೆ ನವಿಲು, ನನ್ನನ್ನ, ನನ್ನನ್ನ. ಪ ಅಂದರೆ ಪಕ್ಷಿ, ಫ ಅಂದರೆ ಫಲ, ಪ ಪ ಫ, ಪ ಪ ಫ. ಬ ಅಂದರೆ ಬಳೆ, ಭ ಅಂದರೆ ಭರಣಿ, ಬ ಬ ಭ, ಬ ಬ ಭ. ಮ ಅಂದರೆ ಮರ, ಮ ಮ ಮ, ಮ ಮ ಮ. ಯ ಅಂದರೆ ಯಂತ್ರ, ಯ ಯ ಯ, ಯ ಯ ಯ. ರ ಅಂದರೆ ರಥ, ರ ರ ರ, ರ ರ ರ. ಲ ಅಂದರೆ ಲವಂಗ, ಲಲ್ಲಲ್ಲ, ಲಲ್ಲಲ್ಲ. ವ ಅಂದರೆ ವನ, ವ ವ ವ, ವ ವ ವ. ಶ ಅಂದರೆ ಶಂಖ, ಶ ಶ ಶ, ಶ ಶ ಶ.
ಷ ಅಂದರೆ ಷಟ್ಕೋನ, ಷ ಷ ಷ ಷ ಷ ಷ. ಸ ಅಂದರೆ ಸರಪಳಿ, ಸ ಸ ಸ ಸ ಸ ಸ. ಹ ಅಂದರೆ ಹಂಸ, ಹ ಹ ಹ ಹ ಹ ಹ. ಳ ಅಂದರೆ ನಳ, ಳ ಳ ಳ ಳ ಳ ಳ.